ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಿಗ್ ಬಾಸ್ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇನ್ನು ಕಿಚ್ಚನ ಪಂಚಾಯಿತಿ ಮುಗ್ದಿದೆ. ಸೂಪರ್ ಸಂಡೇ ವಿತ್ KicchaSudeep ಕಾರ್ಯಕ್ರಮ ಈಗಾಗಲೇ ಕೂಡ ಫೈನಲ್ ಹಂತಕ್ಕೆ ಬಂದಿದೆ. ಹೀಗಿರುವಾಗ ಈ ವಾರದಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಒಂದು ವಿಚಾರದಲ್ಲಿ ಸಾಕಷ್ಟು ಸದ್ದು ಮಾಡ್ತಿರುವಂತ ವಿಚಾರ ಇಬ್ಬರು ಸ್ಪರ್ಧಿಗಳು, ಅದರಲ್ಲೂ ಕೂಡ ಗೌತಮಿ ಹಾಗೆ ಮೋಕ್ಷಿತ್ ಅವರು ಕೂಡ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಅಸಲಿಗೆ ಈ ವಾರದಲ್ಲಿ ಯಾರು ಎಲಿಮಿನೇಟ್ ಆಗಿದ್ದಾರೆ, ಯಾರನ್ನ ಹೊರಗಡೆ ಕಳ್ಸೋದಕ್ಕೆ ಬಿಗ್ ಬಾಸ್ ಅವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ಯಾರನ್ನ ಉಳಿಸ್ಕೊಳ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಗೆಲ್ಲ ಗೊತ್ತು, ಐಶ್ವರ್ಯ ಅವ್ರನ್ನ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸತತವಾಗಿ 5 ವಾರಗಳು ಕೂಡ ಇವರನ್ನ ಸೇಫ್ ಮಾಡ್ತಾ ಬಂದ್ರು. ಆ ವಾರ ನಾಮಿನೇಷನ್ ಇರೋದಿಲ್ಲ ಅಥವಾ ಆ ವಾರ ಎಲಿಮಿನೇಷನ್ ಕೊಡೋದಿಲ್ಲ. ಸೊ ಈ ವಾರ ನಾವು ವೋಟಿಂಗ್ ಓಪನ್ ಮಾಡಿಲ್ಲ ಅನ್ನೋ ಒಂದು ಡ್ರಾಮಾವನ್ನ ಕ್ರಿಯೇಟ್ ಮಾಡ್ಕೊಂಡು ಬಿಗ್ ಬಾಸ್ ತಂಡ ಸೊ ಐಶ್ವರ್ಯ ಅವ್ರನ್ನ ಸೇಫ್ ಮಾಡ್ತಾ ಬರ್ತಾ ಇದ್ರು. ಕೆಲವು ವಾರಗಳು ಐಶ್ವರ್ಯ ಅವರು ಚೆನ್ನಾಗಿ ಆಟವನ್ನ ಆಡೋದು ಕೂಡ, ಸೊ ಅವ್ರು ನಾಮಿನೇಟೇ ಆಗ್ತಾ ಇರ್ಲಿಲ್ಲ. ಸೊ ಆದ್ರೆ ಇದೀಗ ಈ ವಾರದಲ್ಲಿ ಗೌತಮಿ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಸದ್ಯ ಗೌತಮಿ ಅವರು ಬಾಟಮ್ ನಲ್ಲಿದ್ದು, ಗೌತಮಿ, ಮೋಕ್ಷಿತಾ ಹಾಗೆ ಐಶ್ವರ್ಯ ಅವರು ಇವರು 3 ಜನರು ಕೂಡ ಬಾಟಮ್ ನಲ್ಲಿದ್ದಾರೆ. ಸೊ ಇವರು 3 ಜನಗಳ ಪೈಕಿಯಲ್ಲಿ ಗೌತಮಿ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇತ್ತು. ಖಂಡಿತವಾಗ್ಲೂ ಇಲ್ಲ, ಗೌತಮಿ ಅವರು ಟಾಪ್ ಫೈನಲಿ ಅಥವಾ ನೆಕ್ಸ್ಟ್ ಅಲ್ಲ ನೆಕ್ಸ್ಟ್ 2 ವೀಕ್ಸ್ ಒಳಗಡೆ ಏನಾದ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಗಳ ಮಧ್ಯೆ ಏನಾದ್ರು ಅವರು ನಾಮಿನೇಟ್ ಆಗಿದ್ರೆ ಡೆಫಿನೆಟ್ಲಿ ಎಲಿಮಿನೇಟ್ ಆಗ್ತಾರೆ. ಆದ್ರೆ ಈ ವಾರದಲ್ಲಿ ಗೌತಮಿ ಅವರು ಎಲಿಮಿನೇಟ್ ಆಗಿಲ್ಲ. ಸೊ ಬದಲಾಗಿ ಮೋಕ್ಷಿತಾ ಮತ್ತೆ ವರ್ಸಸ್ ಐಶ್ವರ್ಯ ಅನ್ನೋ ಒಂದು ವಿಚಾರ ಬಂದಾಗ ಸೊ ಇವರಿಬ್ರು ಕೂಡ ಬಾಟಮ್ ನಲ್ಲಿ ಲಾಸ್ಟ್ 2 ನಲ್ಲಿ ಇರ್ತಾರೆ. ಸೊ ಇವರಿಬ್ಬರ ಪೈಕಿಯಲ್ಲಿ ನಿಮ್ಗೆ ಗೊತ್ತು ಐಶ್ವರ್ಯ ಅವರ ಒಂದು ಕಾಂಟ್ರಿಬ್ಯೂಷನ್ ಕಡಿಮೆ ಇರೋದ್ರಿಂದ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋದು. ಇನ್ನು ಮೋಕ್ಷಿತ್ ಅವ್ರಿಗೆ ಮತ್ತೆ ಐಶ್ವರ್ಯ ಅವರು ಇವರಿಬ್ರು ಒಂದು ಕಂಪ್ಯಾರಿಸನ್ ಅನ್ನ ಮಾಡಿದ್ರೆ ಐಶ್ವರ್ಯನು ಅಷ್ಟಾಗಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಲ್ಲ, ಮೋಕ್ಷಿತನು ಕೂಡ ಅಷ್ಟಾಗಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಲ್ಲ. ಸೊ ಅವರ ಒಂದು ಸ್ಟ್ಯಾಂಡ್ ಅನ್ನು ಎಲ್ಲೂ ಕೂಡ ಅವ್ರು ತೆಗೆದುಕೊಳ್ಳಲ್ಲ ಮೋಕ್ಷಿತ ಹಾಗೆ ಐಶ್ವರ್ಯ ಅವರು. ಬರೀ ಜಗಳ ಅಂತ ಇದ್ದಾಗ ಮಾತ್ರ ಐಶ್ವರ್ಯ ಅವರು ಮಾತಾಡ್ತಾರೆ, ಅದು ಅರ್ಥವಿಲ್ಲದ ಜಗಳ ಆಗಿರುತ್ತೆ. ಸೊ ಜೊತೆಗೆ ಇಲ್ಲಿ ಈ ವಾರದಲ್ಲಿ ಎಲಿಮಿನೇಟ್ ಆಗಿರುವಂತ ಸ್ಪರ್ಧಿ ಐಶ್ವರ್ಯ. ಸೊ ಇಲ್ಲಿ ಮೋಕ್ಷಿತ್ ಅವರು ಹೋಗುವಂತ ಕ್ಯಾಂಡಿಡೇಟ್ ಏನೊಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಗಳ ಮಧ್ಯೆ ಮೋಕ್ಷಿತ ಬಂದಿದ್ರೆ ಡೆಫಿನೆಟ್ಲಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಗಳ ಮಧ್ಯೆನೆ ಮೋಕ್ಷಿತ್ ಅವರು ಎಲಿಮಿನೇಟ್ ಆಗಿರೋರು. ಸೊ ಮೋಕ್ಷಿತ್ ಅವರು ಟಾಪ್ 5 ಬರಬೇಕು, ಅವರು ಕೂಡ ಟ್ರೋಫಿ ಪಡೆದುಕೊಳ್ಳುವಂತಹ ಒಂದು ರೇಸ್ ನಲ್ಲಿ ಇರಬೇಕು ಅಂತ ಹೇಳಿದ್ರೆ ಅವರು ತಮ್ಮ ಆಟವನ್ನ ಬದಲಾಯಿಸಬೇಕಾಗತ್ತೆ, ತಮ್ಮ ಧ್ವನಿಯನ್ನ ಎತ್ತಬೇಕಾಗತ್ತೆ, ಯಾವ್ದಾದ್ರು ತಪ್ಪಾಗಿದ್ದಾಗ ಅಲ್ಲಿ ಮಾತಾಡ್ಬೇಕಾಗತ್ತೆ, ಎಲ್ಲಾ ಸ್ಪರ್ಧೆಗಳ ಜೊತೆ ಮಿಂಗಲ್ ಆಗ್ಬೇಕಾಗತ್ತೆ, ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಡಬೇಕಾಗತ್ತೆ. ಸೊ ನೋಡಿ ನೀವು ಗರ್ಲ್ಸ್ ಗಳ ಅಂದ್ರೆ ಲೇಡೀಸ್ ಪೈಕಿಯಲ್ಲಿ ಯಾರೆಲ್ಲ ಇದ್ದಾರೆ ಸ್ಪರ್ಧಿಗಳು, ಅವರೆಲ್ಲರೂ ಕೂಡ ಟಾಸ್ಕ್ ಅಷ್ಟು ಚೆನ್ನಾಗಿ ಆಡ್ತಾ ಇಲ್ಲ. ಅದ್ರಲ್ಲಿ ಆಡ್ತಿರೋದು ಒಬ್ಬ ಸ್ಪರ್ಧಿ ಅಂತ ಹೇಳಿದ್ರೆ ಅದು ಭವ್ಯ ಅವರು. ಯಾವುದೇ ಟಾಸ್ಕ್ ಬಂದ್ರು ಕೂಡ ಟಾಸ್ಕ್ ಅಲ್ಲಿ ಏನಾದ್ರು ಅವ್ರ ಕ್ಯಾಪ್ಟನ್ಸಿ ಇದ್ರೆ ಡೆಫಿನೆಟ್ಲಿ ಅವರೇ ಪಡೆದುಕೊಳ್ತಿದ್ದಾರೆ. ಉಳಿದಂತ ಸ್ಪರ್ಧಿಗಳಲ್ಲಿ ಯಾರು ಕೂಡ ಆ ಒಂದು ಎಫರ್ಟ್ ಅನ್ನ ಹಾಕ್ತಾ ಇಲ್ಲ. ಡೇ 1 ಅಲ್ಲಿ ಅಷ್ಟೇನೆ ಎಲ್ಲಾ ಸ್ಪರ್ಧಿಗಳು ಎಫರ್ಟ್ ಅನ್ನ ಹಾಕಿ, ಸೊ ಒಂದು ಏನೋ ಏಣಿ ತರ ಇದ್ದಂತಹ ಒಂದು ಟಾಸ್ಕ್ ನಲ್ಲಿ ಹತ್ತಿ ಹೈಟ್ ಅಲ್ಲಿ ಸಜ್ಜೆ ಮೇಲೆ ಕೂರೋ ರೀತಿಯಲ್ಲಿ ಕೂತ್ಕೊಳ್ತಾರೆ. ಅದಂತೂ ಎಕ್ಸಲೆಂಟ್ ಆಗಿತ್ತು ಆ ಟಾಸ್ಕ್. ಸೊ ಅದು ಫಸ್ಟ್ ವೀಕ್ ಸೆಕೆಂಡ್ ವೀಕ್ ಅಲ್ಲಿ ನಡೆದಂತ ಟಾಸ್ಕ್, ಅದು ಅದ್ಭುತವಾಗಿ ಮಾಡಿದ್ರು. ಅದು ಅವ್ರ ಪರವಾಗಲ್ಲ, ಅಪೋಸಿಟ್ ಕ್ಯಾಂಡಿಡೇಟ್ ಗಳ ಪರವಾಗಿ ಅವರು ಆಡಬೇಕಾಗಿರುತ್ತೆ. ಸೊ ಅವ್ರು ಚೆನ್ನಾಗಿ ಆಡಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವ ಸ್ಪರ್ಧಿನೂ ಅಷ್ಟಾಗಿ ಚೆನ್ನಾಗಿ ಆಡ್ತಾ ಇಲ್ಲ ಭವ್ಯ ಅವ್ರನ್ನ ಹೊರತುಪಡಿಸಿದ್ರೆ. ಒಟ್ನಲ್ಲಿ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತ ಸ್ಪರ್ಧಿಗಳ ಪೈಕಿಯಲ್ಲಿ ಎಲಿಮಿನೇಟ್ ಆಗಿರುವಂತವ್ರು ಅದು ಐಶ್ವರ್ಯ ಸಿಂಧೋಗಿ ಅವರು. ಸೊ ಇವರು ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಕ್ಷಣನೂ ಕೂಡ ಇವರಿಗೆ ಒಂದು ಚಾನ್ಸಸ್ ಇತ್ತು. ಸೊ ಆಟ ಆಡ್ಬೇಕು ಅಥವಾ ಆಡಿ ಅಂತೇಳಿ ಬಿಗ್ ಬಾಸ್ ಅವರೇ 2 ಸಲ ಚಾನ್ಸ್ ಅನ್ನ ಕೊಟ್ರು. ಹಾಗೆ 2 ಬಾರಿ ನಾಮಿನೇಷನ್ ಇಲ್ಲ ಅನ್ನೋ ರೀತಿಯಲ್ಲಿ ತೋರಿಸಿದ್ರು. ಸೊ ಇವರ ಒಂದು ಉಳಿಸ್ಕೊಳ್ಳುವಂತಹ ಕೆಲಸ ಟೈಮಲ್ಲಿ ಶಿಶಿರ್ ಅವ್ರನ್ನ ಕಳಿಸುವಂತ ಪರಿಸ್ಥಿತಿ ಬಂತು. ಸೊ ಇಲ್ಲಿ ಐಶ್ವರ್ಯ ಅವರಿಗೆ ಪದೇ ಪದೇ ಚಾನ್ಸ್ ಸಿಕ್ಕಿದ್ರು ಕೂಡ ಅವರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಬಿಗ್ ಬಾಸ್ ತಂಡ ಪದೇ ಪದೇ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೆಲವು ಸ್ಪರ್ಧಿಗಳಿಗೆ ಚಾನ್ಸ್ ಅನ್ನ ಕೊಡ್ತಾರೆ. ಆದ್ರೆ ಅಲ್ಲಿರುವಂತ ಸ್ಪರ್ಧಿಗಳು ಆ ಒಂದು ಚಾನ್ಸ್ ಅನ್ನ ಮಿಸ್ ಯೂಸ್ ಮಾಡ್ಕೊಂಡು ಮಿಸ್ ಮಾಡ್ಕೊಂಡ್ ಬಿಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ವಾರದಲ್ಲಿ ಐಶ್ವರ್ಯ ಅವರು ಹೋಗಿರೋದು ನಿಮ್ಗೆ ಎಷ್ಟು ಖುಷಿ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಅಸಲಿಗೆ ಯಾರು ಹೋಗ್ಬೇಕಾಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.